ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುದಿಮಡುಗು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ನಾಗಮಣಿಮ ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದ್ದು, ಕಾಂಗ್ರೆಸ್ ಬೆಂಬಲಿತ ಬಂಡಾಯ ಅಭ್ಯರ್ಥಿ ಪ್ರಿಯಾಂಕಾ ಗಂಗರಾಜ್ ಜಯಗಳಿಸಿದ್ದಾರೆ. ಈ ಗ್ರಾಮ ಪಂಚಾಯತ್ನಲ್ಲಿ ಒಟ್ಟು 15 ಸದಸ್ಯರ ಬಲವಿದ್ದು, ಕಾಂಗ್ರೆಸ್ ಬೆಂಬಲಿತ 12 ಸದಸ್ಯರಿದ್ದು, ಜೆಡಿಎಸ್ ಬೆಂಬಲಿತ ಮೂರು ಸದಸ್ಯರಿದ್ದು, ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರ ಸ್ಥಾನಕ್ಕೆ ಗೀತಾ ಹಾಗೂ ಕಾಂಗ್ರೆಸ್ ಬೆಂಬಲಿತ ಬಂಡಾಯ ಅಭ್ಯರ್ಥಿ ಸ್ಥಾನಕ್ಕೆ ಪ್ರಿಯಾಂಕಾ ಗಂಗರಾಜ್ ರವರು ನಾಮಪತ್ರ ಸಲ್ಲಿಕೆ ಮಾಡಿದ್ದು, ಎರಡು ನಾಮಪತ್ರ ಅಂಗೀಕಾರವಾಗಿ ಚುನಾವಣಾ ಅಧಿಕಾರಿ ಗೌಪ್ಯ ಮತದಾನ ನಡೆಸಲಾಗಿದ್ದು, ಗೀತಾರವರಿಗೆ ಐದು ಮತಗಳು ಪಡೆದಿದ್ರೆ ಪ್ರಿಯಾಂಕಾ ಗಂಗರಾಜ್ ರವರು ಒಂಬತ್ತು ಮತವನ್ನ ಪಡೆದು ಮುಂದಿನ ಅವಧಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ಸುಭಾನ್ ಸಾಬ್ ಘೋಷಣೆ ಮಾಡಿದ್ದಾರೆ. ಇನ್ನು ಚುನಾವಣೆ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ರಾಯಲ್ಪಾಡು ಪೊಲೀಸರಿಂದ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು. ಅಧ್ಯಕ್ಷರು ಆದ ಪ್ರಿಯಾಂಕಾ ಗಂಗರಾಜ್ ಮಾತನಾಡಿ,
ಕ್ರಮಬದ್ಧವಾಗಿದೆ. ಆದುದರಿಂದ ನಾವು ಚುನಾವಣೆ ನಡೆಸಿದ್ವಿ. ಈ ಚುನಾವಣೆಯಲ್ಲಿ ಗೀತಾ ಅನ್ನೋರು ಐದು ಮತಗಳು ಪಡೆದಿದ್ದಾರೆ ಮತ್ತು ಪ್ರಿಯಾಂಕಾ ಅನ್ನೋರು ಒಂಬತ್ತು ಮತಗಳು ಪಡೆದಿದ್ದಾರೆ. ಆದ್ದರಿಂದ ಅತ್ಯಧಿಕ ಮತಗಳು ಹೊಂದಿರುವ ಶ್ರೀಮತಿ ಪ್ರಿಯಾಂಕಾ ಅವರನ್ನು ಮುದಿಮಡುಗು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಘೋಷಣೆ ಮಾಡ್ತೇವೆ.